ಕೊಡ್ತೀನಿ, ಕೊಡ್ತೀನಿ.
ಲೈವ್ ಹೋತಾ?
ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಹರಿ ಓಂ ಹರಿ ಓಂ. ಪರಮಪೂಜ್ಯ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಆದೇಶ ಹಾಗೂ ಪರಮಾಶೀರ್ವಾದ ಇದರಿಂದ ನಮ್ಮ ಪುಣ್ಯಪಟ್ಟಣದಲ್ಲಿ ವಿಶ್ವನಾಥ ಮಹಾಪರಿಷತ್ ಪಿಂಪ್ರಿ ಚಿಂಚೋಳಿ ಇವರ ಇವರು ಗೀತಾ ಅಭಿಯಾನ ನಡೆಸ್ತಾ ಇದ್ದಾರೆ. ಈ ಗೀತಾ ಅಭಿಯಾನದಲ್ಲಿ ಅನೇಕ ಪಂಡಿತರು ಒಂದೊಂದು ಅಧ್ಯಾಯದ ಉಪನ್ಯಾಸಗಳನ್ನು ಮಾಡ್ತಾ ಹನ್ನೆರಡು ಅಧ್ಯಾಯಗಳ ಉಪನ್ಯಾಸ ಮುಗಿದಿದೆ. ಗೀತಾ ಅಭಿಯಾನದ ಮಾಲಿಕೆಯಲ್ಲಿ ಇವತ್ತಿನಿಂದ ಮೂರು ದಿನ ನಾವು ಶ್ರೀಮದ್ ಭಗವದ್ಗೀತೆಯ ಹದಿಮೂರನೇ ಅಧ್ಯಾಯದ ಪ್ರವಚನ ಕೇಳುವವರಿದ್ದೇವೆ. ಈ ಪ್ರವಚನವನ್ನ ಹೇಳುವುದಕ್ಕಾಗಿ ನಮ್ಮೆಲ್ಲರಿಗೂ ಶ್ರೀಕೃಷ್ಣ ಪರಮಾತ್ಮ ಮಾಡಿರತಕ್ಕಂತಹ ಉಪದೇಶವನ್ನ ಉಣಬಡಿಸುವುದಕ್ಕಾಗಿ ಬಂದಂತಹ ಆಚಾರ್ಯರು ಅಂತಂದ್ರೆ ಶ್ರೀ ವಿಷ್ಣು ಆಚಾರ್ಯ ಸಾಂಗ್ಲಿ. ಸತ್ಯಧ್ಯಾನ ವಿದ್ಯಾಪೀಠದಲ್ಲಿ ಮಾಹುರಿ ಆಚಾರ್ಯರಲ್ಲಿ ಸುಧಾಂತ ವೇದಾಂತ ಅಧ್ಯಯನವನ್ನು ಮುಗಿಸಿ ತರ್ಕ, ವ್ಯಾಕರಣ, ನ್ಯಾಯ, ಮೀಮಾಂಸ ಮುಂತಾಗಿರತಕ್ಕಂತಹ ಶಾಸ್ತ್ರಗಳಲ್ಲಿ ವಿಶೇಷ ಪ್ರಾವೀಣ್ಯವನ್ನ ಪಡೆದು ಈಗ ಪ್ರಕೃತದಲ್ಲಿ ಹುಬ್ಬಳ್ಳಿ ನಗರದಲ್ಲಿ ANANDATEERTHA VIDYAPEETHA ಅಂತ ಒಂದನ್ನು ಸ್ಥಾಪನೆ ಮಾಡಿ ಆ ವಿದ್ಯಾಪೀಠದ ಮೂಲಕವಾಗಿ ಸತತವಾಗಿ ಶಾಸ್ತ್ರದ ಪಾಠ ಪ್ರವಚನಗಳನ್ನ ಮಾಡ್ತಾ ನಾನಾ ವಿಧವಾದಂತಹ ಉತ್ತಮ ಕಾರ್ಯಕ್ರಮಗಳನ್ನ ಮಾಡ್ತಾ ಜನಸಂಘಟನೆಯನ್ನ ಮಾಡ್ತಾ ಪ್ರಬೋಧನೆಯನ್ನ ಮಾಡ್ತಾ ಅವರಿದ್ದಾರೆ. ಅಂತಹ ಆಚಾರ್ಯರು ನಮಗೆ ಪುಣೆಗೆ ಉಪದೇಶ ಮಾಡೋದಕ್ಕಾಗಿ ಬಂದದಕ್ಕಾಗಿ ನಾನು ಶ್ರೀ ಉತ್ತರಾದಿ ಮಠ ಪುಣೆ, ವಿಶ್ವಮಠ ಮಹಾಪರಿಷತ್ ಪಿಂಪ್ರಿ ಚಿಂಚೋಳಿ, ಸತ್ಯಪರಾಕ್ರಮ ವಿದ್ಯಾಪೀಠ ಇವರೆಲ್ಲರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿಯೂ ಹಾಗೂ ತಮ್ಮೆಲ್ಲರ ಪರವಾಗಿಯೂ ಕೂಡ ಸಾಷ್ಟಾಂಗ ಪ್ರಣಾಮ ಪೂರ್ವಕವಾಗಿ ಅವರನ್ನು ಸ್ವಾಗತ ಮಾಡುತ್ತೇನೆ. ಆಚಾರ್ಯರು ಇಲ್ಲಿ ನಮಗೆ ಹದಿಮೂರನೇ ಅಧ್ಯಾಯದ ಗೀತೆಯ ಉಪದೇಶ ಮಾಡಬೇಕು ಅಂತ ಕೇಳ್ಕೊಳ್ತೇನೆ.
ಲಿಂಕ್ ಹೋಗ್ಬೇಕು. ಇರಲಿ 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 ಬಿಡು, ಬೇಡ ಬೇಡ, ಇರಲಿ ಬೇಡ, ಕ್ಲಿಯರ್ ಅದಲ್ಲ ಇಲ್ಲಿ, ಇರಲಿ ಹಿಂಗೆ ಇರಲ್ಲ ಇರಲಿ. ಹ್ಞೂ ಮತ್ತೆ ಮೊದಲೇ
ಎಂಡ್ ಮಾಡಿದ್ವಿ, ಮತ್ತೆ ಮಾಡ್ತಂತೆ.
ಸರಿ ಇರಲಿ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಗುಣಗಣನಿಲಯಂ ಪತಿಂ ರಮಾಯಾಃ ಜಗದಗದಹನಂಚ ವಾಸವೀಸೂನುಂ ಮುನಿಕುಲತಿಲಕಂ ಪೂರ್ಣಬೋಧಂ ಗುರುಮಪಿ ಪರಂ ಗುರುಂಶ್ಚ ಮೇ ವಂದೇ. ANANDATEERTHA ಭಗವತ್ಪಾದಾಚಾರ್ಯ ವಿನಿರ್ಮಿತಂ ವ್ಯಾಖ್ಯಾಸ್ಯೆ ಭಗವದ್ಗೀತಾ ಭಾಷ್ಯಂ ತತ್ಕರುಣಾಬಲ ದೇವಂ ನಾರಾಯಣಂ ನತ್ವಾ ಸರ್ವದೋಷ ವಿವರ್ಜಿತಂ ಪರಿಪೂರ್ಣಂ ಗುರುಂಶ್ಚಾಂಗೀದಾರ್ಥಂ ವಕ್ಷ್ಯಾಮಿ ಲೇಶತಃ. ಸಮಸ್ತಗುಣಸಂಪೂರ್ಣಂ ಸರ್ವದೋಷ ವಿವರ್ಜಿತಂ ನಾರಾಯಣಂ ನಮಸ್ಕೃತ್ಯ ಗೀತಾ ತಾತ್ಪರ್ಯಮುಚ್ಯತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ANANDATEERTHA ಭಗವತ್ಪಾದಾನ್ ವಂದೇ ನಿರಂತರಂ. ಯಸ್ಯ ವಾಃ ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ ಸೇವೇತಂ ಜಯಯೋಗೀಂದ್ರಂ ಕಾಮಬಾಣಚ್ಛಿದಂ ಸದಾ. ನೌಮಿನ್ಯಾಯ ಸುಧಾಧಿಕೃಜ್ಜಯಮುನೀನ್ ಶ್ರೀಪಾದರಾಟ್ ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮಗುರುನ್ ವೈದಗ್ಧ್ಯವಾರಾನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್ ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಂಡಂ ಸತ್ಯಧ್ಯಾನ ಮುನಿಂ ಭಜೆ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಭಾರತಾನ್. ಶಾಸ್ತ್ರೇಷು ಪಾರದರ್ಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಸತ್ಯಾತ್ಮಾನಂ ಗುರುಂ ಭಜೆ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ಶ್ರೀ ಗುರುಭ್ಯೋ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ.
ಪರಮಾತ್ಮನ ವರಪ್ರದ ವೆಂಕಟೇಶ ದೇವರ ಸನ್ನಿಧಾನವಾದ ಈ ಪುಣೆ ನಗರದಲ್ಲಿ ನೀವು ಅನೇಕ ವಿದ್ವಾಂಸರಿಂದ ಗೀತಾ ಅಭಿಯಾನ ನಡೀತಾ ಇದೆ. ಅನೇಕ ವಿದ್ವಾಂಸರಿಂದ ಈಗಾಗಲೇ ಹನ್ನೆರಡು ಅಧ್ಯಾಯಗಳ ಅಭಿಪ್ರಾಯವನ್ನ, ಗೀತೆಯ ಉಪದೇಶವನ್ನು ನೀವು ಕೇಳಿ ತಿಳಿದಾಗಿದೆ. ಹದಿಮೂರನೇ ಅಧ್ಯಾಯ ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗ ಅಂತ ಇದಕ್ಕೆ ಕರೀತಾರೆ. ಗೀತಾ ಅತ್ಯಂತ ಶ್ರೇಷ್ಠವಾದಂತಹ ಗ್ರಂಥ. ಇಂತಹ ಪರಮಾತ್ಮನ ಸನ್ನಿಧಾನ ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ಪ್ರತಿಷ್ಠಾಪನೆ ಮಾಡಿ ಜ್ಞಾನಾದಿಗಳ ಕಾರ್ಯ ನಿರಂತರವಾಗಿ ಈ ಕ್ಷೇತ್ರದಲ್ಲಿ ನಡೀಲಿ ಅಂತ ಹೇಳೇನೆ ನಡೆದಿದ್ದಕ್ಕೆ ಭಗವಂತ ಏನು ಅಪೇಕ್ಷೆಯಿಂದ ಈ ಕಾರ್ಯಗಳನ್ನು ನಡೆಸ್ತಾರೋ ಎಲ್ಲ ಅಪೇಕ್ಷೆಗಳು ಪೂರ್ಣವಾಗಿ ಆಗಲಿ ಅಂತೇಳಿ ವರಪ್ರದ ವೆಂಕಟೇಶ ದೇವರು ಅಂತ ಇವರಿಗೆ ಇಲ್ಲಿ ವೆಂಕಟೇಶ ದೇವರನ್ನು ಸ್ಥಾಪನೆ ಮಾಡಿದ್ದಾರೆ. ಅಂತಹ ಗುಣಪೂರ್ಣನಾದ, ದೋಷದೂರನಾದ, ಜಗಜ್ಜನ್ಮಾದಿ ಕಾರಣನಾದಂತಹ ಭಗವಂತ, ಆ ಪರಮಾತ್ಮನಿಂದ ಅತ್ಯಂತ ಅಭಿನ್ನನಾದಂತಹ ಶ್ರೀಕೃಷ್ಣ ಪರಮಾತ್ಮ ಅವನು ರಚನೆ ಮಾಡಿದ್ದು. ಗುರುಗಳ, ಸಮಸ್ತ ತತ್ವಾಭಿಮಾನಿ ದೇವತೆಗಳ, ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಹಾಗೂ ವಾಯು, ಸರಸ್ವತಿ, ಲಕ್ಷ್ಮೀದೇವಿ, ಪರಮಾತ್ಮ ಇವರೆಲ್ಲರ ಆಶೀರ್ವಾದದಿಂದ ನನಗೆ ತಿಳಿದಂತಹ ಒಂದೆರಡು ಮಾತುಗಳನ್ನು ನಾನು ಹೇಳಲು ಪ್ರಯತ್ನ ಮಾಡ್ತೇನೆ. ಅದು ಗೀತಾ ಅಂತಹ ಅದ್ಭುತವಾದ.